ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಸೊ ಯಾವಾಗ ಬಿಡುಗಡೆ ಆಗ್ತಾ ಇದೆ ಏನು ಅಂತ ಅಂದ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು ಸೊ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜುಲೈಯಲ್ಲಿ ಬರುತ್ತೆ ಅಂತ ಅನ್ಬಿಟ್ಟು ಎಲ್ರು ಕೂಡ ವೇಟ್ ಮಾಡ್ದು. ಸೊ ಯಾವ್ದೇ ಯಾವ್ದೇ ತರ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗ್ಲಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಮಾಧ್ಯಮಗಳ ಮುಖಾಂತರ ತಿಳಿಸಿದ್ರು, ಜೂನ್ ತಿಂಗಳದು ನಾವು ಹಣ ಅನ್ನೋದನ್ನ ಕೊಡ್ಬೇಕಾಗತ್ತೆ, ಜೂನ್ ತಿಂಗಳದು ಜುಲೈಗೆ ಬರುತ್ತೆ, ಜುಲೈದು ಆಗಸ್ಟ್ಗೆ ಬರುತ್ತೆ ಅಂತ ಅನ್ಬಿಟ್ಟು ತಿಳಿಸಿದಂತದ್ದು. ಅದೇ ತರ ಜೂನ್ ತಿಂಗಳ ಕಂತಿನ gruhalakshmi ಯೋಜನೆ ಹಣ ಆಗ್ಲಿ ಅಥವಾ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಆಗ್ಲಿ, ಯಾವ ಒಂದು ಕಂತಿನ ಹಣ ಕೂಡ ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿಲ್ಲ. ಸೊ ತುಂಬಾ ಜನ ಮಹಿಳೆಯರು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಅವರು ಕಾಯ್ತಾ ಇರೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಇನ್ನೂ ಕೂಡ ಮುಟ್ಟಿಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಒಂದ್ ಕಂತಿನ ಹಣ ಕೊಡ್ಬೇಕು ಅಂತ ಕೂಡ ಹೇಳಿದ್ರು. ಈಗ gruhalakshmi ಯೋಜನೆ ಮುಖಾಂತರ ಮಹಿಳೆಯರ ಖಾತೆಗೆ ಇಪ್ಪತ್ತು ಕಂತಿನವರೆಗೂ ಮಾತ್ರನೇ ಹಣ ಸಿಕ್ಕಿರುವಂತದ್ದು. ಅದಾದ ನಂತರ ಯಾವ ಒಂದು ಕಂತಿನ ಹಣ ಕೂಡ ಬಂದಿಲ್ಲ. ಇಪ್ಪತ್ತನೇ ಕಂತಿನ ಹಣದಲ್ಲೂ ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಅಷ್ಟು ಕೂಡ ಹಣ ಅನ್ನೋದು ಇಪ್ಪತ್ತನೇ ಕಂತಿನವರೆಗೂ ಬಂದೇ ಇಲ್ಲ. ತುಂಬಾ ಜನ ನನ್ಗೆ ಹದಿನೇಳನೇ ಕಂತಿಗೆ ಸ್ಟಾಪ್ ಆಗ್ಬಿಡ್ತು, ಹದಿನೆಂಟನೇ ಕಂತಿಗೆ ಸ್ಟಾಪ್ ಆಯ್ತು, ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ, ಬಂದಿದೆ ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ಸೊ ಅದ್ರಲ್ಲೇ ಕರೆಕ್ಟ್ ಆಗಿ ಇರುವಂತಹ ಮಹಿಳೆಯರಿಗೆ ಹಣ ಅನ್ನೋದನ್ನ ಫುಲ್ಫಿಲ್ ಮಾಡೇ ಇಲ್ಲ. ಅಂತದ್ರಲ್ಲಿ ಈಗ ಇಪ್ಪತ್ತೊಂದನೇ ಕಂತಿನ ಹಣನು ಅವರು ದಾಟ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬರೀ ಜೂನ್ ತಿಂಗಳದು ಮಾತ್ರ ಹಣ ಕೊಡ್ಬೇಕು, ಅದು ಜುಲೈಯಲ್ಲಿ ಕೊಡ್ತೀವಿ, ಜುಲೈದು ಆಗಸ್ಟ್ ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ರೆ ವಿನಃ ಯಾವುದೇ ತರ ಅಮೌಂಟ್ ಅನ್ನೋದನ್ನ ಯಾರ ಖಾತೆಗೂ ಕೂಡ ಜಮಾ ಮಾಡಿಲ್ಲ. ಸೊ ಈ ರೀತಿಯಾಗಿ ಮಾಡಿದ್ರೆ ಮಹಿಳೆಯರಿಗೂ ಕೂಡ ತುಂಬಾನೇ ಕಷ್ಟ ಆಗುತ್ತೆ. ಯಾಕಂತಂದ್ರೆ gruhalakshmi ಯೋಜನೆ ಆ ನಂಬ್ಕೊಂಡು ಜೀವನ ಮಾಡ್ತಾ ಇರೋರಾಗಿರ್ಬೋದು, ಏನಾದ್ರೂ ಒಂದ್ ಸಂಘ ಕಟ್ಕೊಂಡಿರೋರಾಗಿರ್ಬೋದು, ಅಥವಾ ಮನೆಗೆ ಆ gruhalakshmi ಯೋಜನೆಯಿಂದ ಬರುವಂತಹ ಎರಡ್ ಸಾವಿರ ರೂಪಾಯಿ ಹಣದಲ್ಲಿ ಜೀವನ ಮಾಡ್ತಾ ಇರೋರು ಕೂಡ ಆಗಿರ್ಬೋದು. ಗ್ರಾಮೀಣ ಪ್ರದೇಶದಲ್ಲಿ ಆ ನೀವು ನೋಡಿದಾಗೆ ತುಂಬಾನೇ ಕಷ್ಟ ಇರುತ್ತೆ ಅಲ್ವಾ. ಸೊ ಆದ್ರಿಂದ ಈ ರೀತಿಯಾಗಿ ಬರುವಂತ ಮತ್ತೆ ವಯಸ್ಸಾಗಿರುವಂತಹ ಮಹಿಳೆಯರಿಗೆ ಈ ರೀತಿ ಇರೋರ್ಗೆಲ್ರಿಗೂ ಒಂದು gruhalakshmi yojana ಮುಖಾಂತರ ಎರಡ್ ಸಾವಿರ ರೂಪಾಯಿ ಹಣ ಬರ್ತಾ ಇದೆ ಅಂತಂದ್ರೆ ಅವ್ರ ಮಾತ್ರೆಗೋ ಅಥವಾ ಅವ್ರ ಜೀವನಕ್ಕೋ ಅಥವಾ ಅವ್ರ ಆಹಾರಕ್ಕೋ ಅವರು ಯೂ ಅಂದ್ರೆ ಯೂಸ್ ಮಾಡ್ಕೊಂತಾರೆ. ಬಟ್ ಇವ್ರು ಯಾವ್ದೇ ತರ ಹಣ ಪ್ರತಿ ತಿಂಗಳು ಕೂಡ ಕೊಟ್ಟೇ ಇಲ್ಲ ಅಂತಂದ್ರೆ ಯಾವ ರೀತಿಯಾಗಿ ಆಗತ್ತೆ? ಸೊ ಇದ್ರ ಬಗ್ಗೆ ಮಹಿಳೆಯರು ಕೂಡ ತುಂಬಾನೇ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತಂದ್ರೆ ಇಷ್ಟು ದಿನಗಳ ಕಾಲ ಕೂಡ ವೇಟ್ ಮಾಡಿದ್ರು ನಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಆಗ್ಲಿ, ಮತ್ತೆ ಜೂನ್ ತಿಂಗಳದ್ ಕೊಡ್ತೀವಿ ಅಂತಂದ್ರು, ಸೊ ಆ ಕಂತಿನ ಹಣ ಆಗ್ಲಿ ಯಾವ್ದೇ ತರ ಹಣ ಅನ್ನೋದು ಬಂದಿಲ್ಲ ಅಂತ ಅಂದ್ಬಿಟ್ಟು ಆ, ಹೇಳ್ತಾ ಇರುವಂತದ್ದು. ಸರ್ಕಾರಕ್ಕೆ ನನ್ನದು ಒಂದು ಕೂಡ ಮನವಿ ಇದೆ. ಯಾಕಂದ್ರೆ ಇಷ್ಟು ತಿಂಗಳವರೆಗೂ ಕೂಡ ನಮ್ಮ ಮಹಿಳೆಯರು ತುಂಬಾ ಪೇಶನ್ಸ್ ಇಟ್ಕೊಂಡು ವೇಟ್ ಮಾಡ್ತಾ ಇರ್ತಾರೆ. ಸೊ ಈಗ ಅಂತ ಅಲ್ಲ, ನೀವು ತುಂಬಾ ಹಿಂದೆ ಕೂಡ ನೋಡಿರ್ಬೋದು, ಎರಡ್ ಮೂರ್ ತಿಂಗಳಾದ್ರೂ ಹಣ ಕೊಡದೆ ಇರೋ ತರ ಈ ತರ ಎಲ್ಲ ಆಗಿದೆ. ಸಮಸ್ಯೆ ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಈ ತಿಂಗಳಾದ್ರೂ ಕರೆಕ್ಟ್ ಆಗಿ ಆ, ಕೊಟ್ಕೊಂಡು ಹೋಗ್ಬೇಕಾಗಿತ್ತು. ಜುಲೈಯಲ್ಲಾದ್ರೂ ಹಣ ಅನ್ನೋದು ಹಾಕ್ಬೇಕಾಗಿತ್ತು. ಆ- ಆ ತಿಂಗಳಲ್ಲಿ ಒಂದು ಕಂತಿನ ಹಣ ಕೂಡ ಅನ್ನೋದು ಬಂದಿಲ್ಲ. ಈಗ ಎಲ್ರು ಮೂರು ಕಂತಿನ ಹಣ ಒಟ್ಟಿಗೆ ಬರ್ತಾ ಇದೆ ಅನ್ನುವಂತಹ ಸುಳ್ಳು ಸುದ್ದಿ ಕೂಡ ಹಬ್ಬಿಸ್ತಾ ಇದ್ದಾರೆ. ಯಾವ್ದೇ ತರ ಇರೋದಿಲ್ಲ. ಈಗ ಹದಿನೈದನೇ ತಾರೀಕು, ಆಗಸ್ಟ್ ಹದಿನೈದನೇ ತಾರೀಕಿನ ಒಳಗಡೆ gruhalakshmi yojana ಹಣ ರಿಲೀಸ್ ಆಗತ್ತೆ ಅಂತ ಅಂದ್ಬಿಟ್ಟು ಮಾಹಿತಿ ಅನ್ನೋದನ್ನ ಕೊಡ್ತಾ ಇರುವಂತದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ನೋಡೋಣ, ಅವಾಗ್ಲೂನು ಇವಾಗ ಜುಲೈ ತಿಂಗಳಲ್ಲಿ ಆದಂಗೆ ಈಗ ಆಗಸ್ಟ್ ತಿಂಗಳಲ್ಲೂ ಕೂಡ ಆಗತ್ತಾ ಏನು ಅಂತ ಅಂದ್ಬಿಟ್ಟು ನಾವೆಲ್ಲರೂ ಕೂಡ ಕಾದ್ ನೋಡ್ಬೇಕಾಗತ್ತೆ ಹದಿನೈದನೇ ತಾರೀಕಿನವರೆಗೂನು. ಸೊ ಏನು ಮಾಡೋದಕ್ಕಾಗೋದಿಲ್ಲ, ವೆಯ್ಟ್ ಮಾಡ್ಲೇಬೇಕಾಗತ್ತೆ. ಅದಕ್ಕೆ ಯಾವ್ದೇ ತರ ಪರಿಹಾರ ಅನ್ನೋದು ಏನು ಇಲ್ಲ, ಏನು ಮಾಡಕ್ಕಾಗಲ್ಲ. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಣ ಕೊಟ್ಟಾಗ್ಲೇನೆ ಆ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗುತ್ತೆ, ಓಕೆನಾ? ಸೊ ಹಣಕಾಸು ಇಲಾಖೆಯಿಂದ ಅಂದ್ರೆ ಸರ್ಕಾರ ಬಂದು ಹಣಕಾಸು ಇಲಾಖೆಯಿಂದ ಅದಾದ ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರುತ್ತೆ. ಅದಾದ್ಮೇಲೆ ಮಹಿಳಾ ಮತ್ತು ಮಕ್ಕಳ, ಇವಾಗ ಅದು ಕೂಡ ಪ್ರೋಸೆಸ್ ಸ್ವಲ್ಪ ಲೇಟ್ ಆಗಿರೋದ್ರಿಂದ ತಾಲೂಕ್ ಪಂಚಾಯತಿಗೆ ಹೋಗಿ ಈ ತರ ಸ್ವಲ್ಪ ಲೇಟ್ ಆಗಿದೆ. ಅದ್ರಿಂದನೂ ಕೂಡ ಒಂದು ಹೇಳಿದ್ರು, ಓಕೆನಾ? ಅದೊಂದು ಕಾರಣ ಕೂಡ ಹೇಳಿದ್ರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೀಗೆ ಹಣ ಬರೋದು ಲೇಟ್ ಆಗ್ತಾ ಇದೆ, ನಾವು ಕೊಡೋದು ಕೂಡ ಲೇಟ್ ಆಗ್ತಾ ಇದೆ ಅಂತ. ಬಟ್ ಇವಾಗ ಯಾವ್ದೇ ತರ ಏನು ಲೇಟ್ ಆಗ್ತಾ ಇಲ್ಲ. ಬಟ್ ಆದ್ರೂ ಕೂಡ ಯಾಕೆ ಹಣ ಕೊಡ್ತಾ ಇಲ್ಲ ಅಂದ್ಬಿಟ್ಟು ಯಾರಿಗೂ ರೀಸನ್ ಅನ್ನೋದು ಗೊತ್ತಿಲ್ಲ. ಸೊ ವೆಯ್ಟ್ ಮಾಡ್ಬೇಕಾಗತ್ತೆ. ಅದನ್ನ ಬಿಟ್ಟು ಬೇರೆ ಏನು ಪರಿಹಾರ ಈ ಒಂದು ಅಂದ್ರೆ gruhalakshmi yojana ಹಣಕ್ಕೆ ಇಲ್ಲ. ಸೊ ಯಾರ್ಯಾರು ಮಹಿಳೆಯರು ತುಂಬಾ ವೇಟ್ ಮಾಡ್ತಾ ಇದ್ದೀರಾ, ಹಣ ಬರ್ಬೇಕು ಅಂತ ಆ, ಕಾಯ್ತಾ ಇದ್ದೀರಾ, ಅವ್ರೆಲ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಎಲ್ರು ಅನ್ನೋದಕ್ಕಿಂತ ಆಲ್ಮೋಸ್ಟ್ ಎಲ್ರು ವೇಟ್ ಮಾಡ್ತಾನೆ ಇರ್ತಾರೆ. ಇವ್ರೇನಪ್ಪ ಈ ತರ ಹೇಳ್ತಾ ಇದ್ದಾರೆ ಅಂತ ಬೇಜಾರ್ ಮಾಡ್ಕೋಬೇಡಿ. ಯಾಕಂತಂದ್ರೆ ಒಬ್ರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಬರ್ಬೇಕಾಗಿರುತ್ತೆ, ಕೆಲವೊಂದಷ್ಟು ಮಹಿಳೆಯರಿಗೆ ಹದಿನೇಳಕ್ಕೆ ಸ್ಟಾಪ್ ಆಗಿರುತ್ತೆ, ಹದಿನೆಂಟನೇ ಕಂತಿನ ಹಣನೇ ಬಂದಿರೋದಿಲ್ಲ. ಈ ತರ ಎಲ್ಲಾ ಮಹಿಳೆಯರು ಕೂಡ ಇರ್ತೀರಲ್ವಾ? ಸೊ ಆದ್ರಿಂದ ನಾನು ಈ ತರ ಹೇಳಿರೋದಷ್ಟೇನೆ. ಆ ಸೊ ನೋಡಿದ್ರಲ್ಲ, gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಆಗಸ್ಟ್ ಹದಿನೈದನೇ ತಾರೀಕಿನ ಒಳಗಡೆ ಬಂದು ಜಮಾ ಆಗತ್ತೆ ಅಂತ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.